ನೀವು ಯಾವ್ದೇ ಇಂಟರ್ವ್ಯೂಸ್ ಅಲ್ಲಿ ನೋಡಿರ್ಬೋದು, ನಾನು ಯಾರ ಬಗ್ಗೆನೂ ಏನು ನೆಗೆಟಿವ್ ಆಗಿ ಮಾತಾಡಿಲ್ಲ, because it's a game. ಈಗ ನಾನು ಹೇಗ್ ಗಾರ್ಡನ್ ಏರಿಯಾದಲ್ಲಿ ಆಗಿರೋದನ್ನ ಅಲ್ಲೇ ಮರ್ತು ಮನೆಗೆ ಬರ್ಬೇಕು ಅನ್ನೋ, ಬಿಗ್ ಬಾಸ್ ಮನೆಯಲ್ಲಿ ಆಗಿರೋದನ್ನ ಅಲ್ಲೇ ಮರ್ತು ಹೊರಗೆ ಬಂದಿದ್ದೀನಿ.
ಓಕೆ, ಒಂದಷ್ಟು ನೇಮ್ಸ್ ಗಳು ತಗೋತೀನಿ, ಇಬ್ಬಿಬ್ರು ನೇಮ್ಗಳು. ಸೊ ಅವರ ಒಂದು ಆ, ಯಾವ ರೀತಿಯಾಗಿತ್ತು ಮನೇಲಿ ಅವರ ಒಂದು ಕಾಂಬಿನೇಷನ್ ಅನ್ನೋದ್ರ ಬಗ್ಗೆ ನೀವು ಮಾತಾಡ್ಬೇಕು. ಸೊ ಫಸ್ಟ್ ಹೇಳೋದು ಸಂತು ಪಂತು.
ಆ, ಸಂತು ಬಂತು ಅಂದ್ರೆ ಅವ್ರದೊಂಥರ ತೀರಾ, ಈಗ ಸೇ ನಾನು ವಿನಯ್, ನಾನು ಮೈಕಲ್, ನಾವಿಬ್ರು ಮಾತಾಡೋ ಟಾಪಿಕ್ಗಳು ಬೇರೆ. ಅಂದ್ರೆ ನಾವ್ ಬೆಳ್ದಿರೋದು, ಅಂದ್ರೆ ನಾವೆಲ್ಲ ಕಾನ್ವೆಂಟ್ ಸ್ಕೂಲಲ್ಲಿ ಓದಿರ್ತೀವಿ, ನಾವು ಯಾವ್ದೋ ಕಾಲೇಜ್ ಹೋಗಿರ್ತೀವಿ, ನಾವೆಲ್ಲ ಆಕ್ಟಿಂಗ್ ಇದರಿಂದ ಬಂದಿರೋದು. ಸೊ ನಮ್ಗೊಂದಷ್ಟು ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತೀವಿ. ಸೊ ಅವರು ಅಂದ್ರೆ ಸಂತು ಪಂತು ಅವ್ರಿಬ್ರು ಗ್ರಾಮೀಣ ಬ್ಯಾಕ್ ಗ್ರೌಂಡ್ ಇಂದ ಬಂದವರು. ಅವರು ಹೊಸ ಕರ ಹಾಲ್ ಕರಿಬೇಕು, ಅದು ಇದು, ನೀನ್ ನನ್ ಕರ ಕೊಡು, ಅದು ಇದು. ಸೊ ಅವ್ರಿಗೆ ಅಲ್ಲೊಂದು ಕಾಮನ್ ಇದಿತ್ತು. ಅಂಡ್ ಆ ಮನೇಲಿ ನಿಮ್ಗೆ ಆ ಕಂಫರ್ಟ್ ಝೋನ್ ಬೇಕಾಗುತ್ತೆ, because ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇರ್ತಾರೆ. ಅವ್ರಿಬ್ರು ರೈತರು. ಸೊ ಅವ್ರಿಬ್ರು ಮಧ್ಯ ಅಂದ್ರೆ ನನ್ಗೆಲ್ಲೋ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಮಧ್ಯದಲ್ಲಿ ಅನ್ಸಿತ್ತು, ಇವ್ರು ಬೇಕು ಅಂತ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾರೆ ಆ ಗೇಮ್ಗೋಸ್ಕರ, but actually genuine friendship.
Combo Vinay ಹಾಗೂ ಸ್ನೇಹಿತ್ ಬ್ರದರ್ಸ್.
ವಿನಯ್ ಮತ್ತೆ ಸ್ನೇಹಿತ್ ಹೇಗೆ ಅಂದ್ರೆ, ಆ, ನಾವಿಬ್ರು ಯಾವ್ದೋ ಟಾಸ್ಕ್ ಅಲ್ಲಿ ನಾವ್ ಮಾತಾಡ್ಲೇಬೇಕಾಗಿರ್ಲಿಲ್ಲ. ಅಂದ್ರೆ ನಮ್ ಕಣ್ಣಲ್ಲೇ ಗೊತ್ತಾಗೋದು ನಾವ್ ಏನ್ ಮಾಡ್ಬೇಕು ಇದನ್ನ, ಅಂದ್ರೆ ಅಷ್ಟು ಒಳ್ಳೆ ಕಾಂಬಿನೇಷನ್ ಇತ್ತು. ಮತ್ತೆ ನಮ್ಮ ಫಿಲಾಸಫಿ ಸೇಮ್ ಇತ್ತು. ಆ, ಯಾವತ್ತೋ ಒಂದ್ಸತಿ ಡೈನಿಂಗ್ ಟೇಬಲ್ ಅಲ್ಲಿ ವಿನಯ್ ಕೇಳ್ತಾರೆ ಬಿಗ್ ಬಾಸ್ ಅಂದ್ರೆ ಏನು ಅಂತ. ಅಂಡ್ ಎಲ್ಲಾರು ಒಂದೊಂದ್ ಹೇಳ್ತಾರೆ, ನಾನೇನೋ ಒಂದ್ ಹೇಳ್ತೀನಿ. ನಾನ್ ಹೇಳಿರೋ ಡೆಫಿನಿಷನ್ ವಿನಯ್ ಹೊರಗಡೆ ಹೇಳಿರೋ ಡೆಫಿನಿಷನ್ ಸೇಮ್ ಇತ್ತಂತೆ. ಸೊ ಹಂಗೆ. ಅಂಡ್ ಸೊ ವಿನಯ್ ನನ್ಗಿಂತ ತುಂಬಾ ಸೀನಿಯರ್, ಇಂಡಸ್ಟ್ರಿಲೇ ಇರ್ಬೋದು ಮತ್ತೆ ಏಜ್ ಅಲ್ಲೂ ಕೂಡ. ಸೊ ನಾನು ಅವ್ರಿಗೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅಂಡ್ ಅವ್ರು ನನ್ಗೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಈಗ್ಲೂ ನನ್ ಕೇಳಿದ್ರೆ ನಿಮ್ಗೆ ಆ ಮನೆಯಲ್ಲಿ ನಿಮ್ಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ನಾನು ವಿನಯ್ ಸರ್ ತಗೊಳ್ಳೋದು. ಅಂಡ್ ನನ್ಗೆ ಅವರೇ ಗೆಲ್ಬೇಕು, ನಾನು ಭರತಿಗೂ ಅದ್ ಅವ್ರಿಗೆ ಅದೇ ಹೇಳ್ಬೋದಿತ್ತು, ಗೆದ್ ಬನ್ನಿ ಬ್ರೋ ಅಂತ. So Vinay is my absolute favourite ನಾವಿಬ್ರು. ಅಂಡ್ ಸುಮಾರು ಜನ ಹೇಳ್ತಾರೆ ನೀವು ವಿನಯ್ ಜೊತೆ ಸೇರ್ಕೊಂಡು ಹಾಳಾದ್ರಿ. ನಾನು ಇನ್ನಷ್ಟು ದಿನ ಇದ್ದಿದ್ರು ಅವ್ರ ಜೊತೆನೆ ಇರ್ತಾ ಇದ್ದಿದ್ದು, ಅವ್ರಿಗೆ ಲಾಯಲ್ ಆಗತ್ತ ಇರ್ತಾ ಇದ್ದಿದ್ದು. ಅವರು ನನ್ಗೆ ಅಷ್ಟೇ ಲಾಯಲ್ ಆಗಿದ್ರು. ನೀವ್ ಯಾವತ್ತೇ ನೋಡಿದ್ರು ನನ್ನ ಹಿಂದೆ ಏನು ಮಾತಾಡಿಲ್ಲ ಅವ್ರು, ಅಂಡ್ ನಾನು ಅವ್ರ ಹಿಂದೆ ಏನು ಮಾತಾಡಿಲ್ಲ. ಸೊ ವಿನಯ್ ಬ್ರೋ ಗೆದ್ದು ಬನ್ನಿ, ಕಪ್ಪು ಮುಖ್ಯ.
ಎಸ್, ಮುಖ್ಯ. ಸಂಗೀತ ಮತ್ತೆ ಕಾರ್ತಿಕ್.
I don't know ಯಾರ್, ಸಂಗೀತ ಅಂಡ್ ಕಾರ್ತಿಕ್ ಅವರಿಬ್ರು ಪ್ರಾಬ್ಲಿ ಅಸಮರ್ಥರಲ್ಲೂ ಇರ್ಲಿಲ್ಲ ಅಂದಿದ್ರೆ, ಸೇ ಕಾರ್ತಿಕ್ ಸಮರ್ಥರಲ್ಲಿದ್ದು ಸಂಗೀತ ಅಸಮರ್ಥರಲ್ಲಿದ್ದು ಇಲ್ಲ ಹೊಸ ಹೊಸ ಇದ್ದಿದ್ರೆ ಅವ್ರಿಗೆ ಆ ಬಾಂಡ್ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಸೊ ಅಸಮರ್ಥರಲ್ಲಿದ್ದಾಗ ಅವ್ರು ಎಲ್ಲಾರು ಮನೆ ಎಲ್ಲಾರ ಕೆಲ್ಸನೂ ಅವರೇ ಮಾಡ್ಬೇಕಾಯ್ತು. ಅಂಡ್ ಅವಾಗ ಏನಾಗುತ್ತೆ, ಮ ಇಬ್ರು ಮನುಷ್ಯರು ಒಟ್ಟಿಗೆ ಸಫರ್ ಆದಾಗ ಅವ್ರ ಮಧ್ಯೆ ಒಂದು ಬಾಂಡ್ ಕ್ರಿಯೇಟ್ ಆಗುತ್ತೆ. ಆ ಬಾಂಡೇ ಇನ್ನೂ ಇದೆ. ಅವ್ರ ಮಧ್ಯೆ ಒಂದು ಸಾಫ್ಟ್ ಕಾರ್ನರ್ ಇದೆಯಲ್ಲ, ಅದು ಸ್ಟಾರ್ಟ್ ಆಗಿರೋದಲ್ಲಿ. ಅಂಡ್ ಅವ್ರದೊಂಥರ ಅಂದ್ರೆ ಈಗ ನಮ್ ಫ್ರೆಂಡ್ಶಿಪ್ಗಳು ಹೆಂಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಫ್ರೆಂಡ್ಸ್ ಆಗೇ ಇದ್ವಿ. ಅವ್ರ ಫ್ರೆಂಡ್ಸ್ ಆಗಿರ್ತಾರೆ, ಆಮೇಲೆ ಎನಿಮೀಸ್ ಆಗ್ತಾರೆ, ಮತ್ತೆ ಫ್ರೆಂಡ್ಸ್ ಆಗ್ತಾರೆ. ಅಂದ್ರೆ ಟಿವಿಲ್ ನೋಡಕ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಬಟ್ ಅಲ್ಲೇನ್ ಇಂಟ್ರೆಸ್ಟಿಂಗ್ ಅನ್ಸ್ತಾ ಇರ್ಲಿಲ್ಲ ನನಗೆ.
ಓಕೆ, ಸೊ ನೆಕ್ಸ್ಟ್ Snehith ಮತ್ತೆ ನಮ್ರತಾ.
Snehitha Namrata which is good buddies ಒಳಗಡೆ. ಸೊ ಫಸ್ಟ್ ನಾನು ಮನೆಗೆ ಹೋಗಿದ್ದೆ ನಮ್ರತಾ, ಸೆಕೆಂಡ್ ಹೋಗಿದ್ ನಾನು. ಅಂಡ್ ಕೊನೆಗೂ ನಾನು ಮನೆಗೆ ಹೊರಡತ್ತಿಗೆ ಲಾಸ್ಟ್ ಬಾಯ್ ಹೇಳಿದ್ದೆ ಅವ್ರಿಗೆ. ಅದೊಂಥರ ಪ್ರಾಬ್ಲಿ ನಾವು ಬೇರೆ ಎಲ್ಲೋ ಮೀಟ್ ಆಗಿದ್ರೆ ಆ ಬಾಂಡ್ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಅಂಡ್ ನಾವು ಆ ಮನೇಲಿ ಮೀಟ್ ಆಗಿದ್ದು, ನಾವು ಅಷ್ಟೊಂದು ಕಾಲ ಕಳೆದಿದ್ದು. ಅಂಡ್ ನನ್ಗೆ ವಿನಯ್ ನಮ್ರತಾ ಇರ್ಲಿಲ್ಲ ಅಂದ್ರೆ ಆ ಮನೇಲಿ ಅಷ್ಟು ದಿನ ಇರಕ್ ಆಗ್ತಾ ಇರ್ಲಿಲ್ಲ, ಇವನ್ ಮೈಕಲ್.
ಹ್ಮ್
ಅಂಡ್ ಬೇಕಾಗುತ್ತೆ ನಿಮ್ಗೆ ಆ ಒಂದು ಕಂಫರ್ಟ್ ಝೋನ್ ಬೇಕಾಗುತ್ತೆ. ಅಂಡ್ ಅವರು ನನ್ಗೆ ಆ ಕಂಫರ್ಟ್ ಝೋನ್ ಆಗಿದ್ರು. She was my happy place in that house.
S, ಈಗ ಹೇಳೋ ಹೆಸರು ಕಾಂಬೋ ಅಲ್ಲ, ಒಬ್ಬರದೇ, Drone Pratap.
Hmm Drone Pratap ನಾನು ಬೇರೆ ಇಂಟರ್ವ್ಯೂಸ್ ಅಲ್ಲೂ ಹೇಳಿದೀನಿ, ನಾವೆಲ್ಲ ರೋಡೀಸ್ ಆಡ್ತಾ ಇದ್ವಿ, ಅಂದ್ರೆ ನಾನು, ಮೈಕಲ್, ವಿನಯ್ ಎಲ್ಲ. ಬಟ್ Drone Pratap ಫಸ್ಟ್ ದಿನದಿಂದ ಬಿಗ್ ಬಾಸ್ ಆಡ್ತಾ ಇರೋದು. ಅವ್ನು ಪ್ರಾಬಬ್ಲಿ ಟೋಟಲ್ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದಿದ್ದಾನೆ. ಫಸ್ಟ್ ವಾರ ಎಲ್ಲಾನು ಸ್ಟಡಿ ಮಾಡ್ಬೇಕು. ಅವ್ನ್ ಫಸ್ಟ್ ವಾರ ಏನ್ ಮಾತಾಡೇ ಇಲ್ಲ, ನೀವ್ ನೋಡಿದ್ರೆ ಸೈಲೆಂಟ್ ಮಾಡಲೇ ಇದ್ದ. ಆಮೇಲೆ ಎಲ್ಲಾರು ಏನೇನ್ ಅರ್ಥ ಮಾಡ್ಕೊಂಡು ಆಮೇಲೆ ಆಡಕ್ ಸ್ಟಾರ್ಟ್ ಆದ. ಅಂಡ್ ಚೆನ್ನಾಗ್ ಆಡ್ತಾ ಇದ್ದಾನ ಅವನು. ಅವನೇನ್ ಗೇಮ್ ಪ್ಲಾನ್ ಇದೆ ಅದನ್ನ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾ. ನನ್ಗೆ ಪ್ರತಾಪ್ ಬಗ್ಗೆ ಹೊರಗಡೆನೆ ಗೊತ್ತಿತ್ತು, ಅಫ್ಕೋರ್ಸ್ ಎಲ್ಲಾರ್ಗೂ ಗೊತ್ತಿರುತ್ತೆ, ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀವಿ, ಅವ್ರ ಸ್ಟೋರಿ ಮೀಡಿಯಾದಲ್ಲಿ ಎಲ್ಲಾ ಕಡೆ ಇತ್ತು. ಅಂದ್ರೆ ಕರ್ನಾಟಕದಲ್ಲಿ Drone Pratap ಅನ್ನೋದು ಒಂದು ಹೌಸ್ ಹೋಲ್ಡ್ ನೇಮ್, ಪ್ರತಿ ಮನೆಯಲ್ಲೂ ಗೊತ್ತಿರುತ್ತೆ. ಅಂಡ್ ಅದರಿಂದ ನನ್ಗೆ ಅವನ ಮೇಲೆ ಒಂದಷ್ಟು ಇದಿತ್ತು, ಅಂದ್ರೆ ಅವ್ನ್ ಯಾಕೆ ಹಂಗ್ ಮಾಡ್ದ ಅಂತ. ಆ ಹೊರಗಡೆ ಇರೋದನ್ನ ಪ್ರಾಬಬ್ಲಿ ಎಲ್ಲೋ ಆ ನನ್ಗೂ ಅವ್ನ್ಗೂ ಏನೋ ಜಗಳ ಆಗತ್ತಿಗೆ ಅದು ಆ ಡೋಂಗಿ ಅನ್ನೋ ಪದ ಬಂತು. ಅಂಡ್ ಆಮೇಲೆ ಸುದೀಪ್ ಸರ್ ನಮ್ಗೆ ತಿದ್ದಿದ್ರು ದಟ್ ಇಲ್ಲಿ ಯಾರು ಮಿಸ್ಟೇಕ್ ಮಾಡದೇ ಇರೋರು ಯಾರು ಇಲ್ಲ, ಎಲ್ಲಾರು ಮಿಸ್ಟೇಕ್ಸ್ ಮಾಡಿದ್ದಾರೆ. ಅಂಡ್ ಅವ್ರು ಹೊರಗಡೆ ಏನೋ ಮಿಸ್ಟೇಕ್ ಮಾಡಿರ್ಬೋದು, ಅದನ್ನ ತಗೊಂಡು ನೀವು ಮತ್ತೆ ಒಳಗಡೆ ಹಾಗೆ ಸಾಧಿಸ್ಬೇಡಿ ಅಂತ. ಅವಾಗ ನನ್ಗೂ ಅರ್ಥ ಆಯ್ತು ಸ್ವಲ್ಪ.
ಆದ್ರೂ ನನ್ಗೂ ಪ್ರತಾಪ್ಗೂ ಆ ಫ್ರೆಂಡ್ಶಿಪ್ ಫಾರ್ಮ್ ಆಗಕ್ ಸಾಧ್ಯನೇ ಇಲ್ಲ. ಅಂದ್ರೆ ಬೇರೆ ಡಿಫ್ರೆಂಟ್ ವೈಬ್, ಅಂದ್ರೆ ಬೇರೆ ಸ್ಪೀಶೀಸ್ ನಾವು. ಅಂದ್ರೆ ನಾನ್ ಯೋಚನೆ ಮಾಡೋ ರೀತಿನೇ ಬೇರೆ, ಅವ್ನ್ ಯೋಚನೆ ಮಾಡೋ ರೀತಿನೇ ಬೇರೆ. ನಾನು ಪಾಯಿಂಟ್ ಆದ್ಮೇಲೆ ಏನಾಗುತ್ತೆ ಅಂದ್ರೆ we can never be friends. ನೀನ್ ನಿನ್ ಪಾಡಿಗೆ ಆರಾಮಾಗಿರು, ನಾನ್ ನನ್ ಪಾಡಿಗೆ ಆರಾಮಾಗಿ ಇರ್ತೀನಿ ಅಂತ ಇದ್ವಿ. ಆದ್ರೂ ಅವಾಗ ಅವಾಗ ಎಲ್ಲೋ ಕ್ಲಾಶ್ ಆಗೋದು, because ಒಂದೇ ಮನೇಲಿ ಇರೋದು, ಇ- ಇದ್ದಿದ್ದೇ ಹದ್ನಾಲ್ಕು ಹದಿನೈದು ಜನ, ಅಂಡ್ ಒಂದ್ಸತಿ ಇಂಟ್ರಾಕ್ಷನ್ ಮಾಡ್ಲೇಬೇಕು. ಸೊ ಅಷ್ಟೇ. ನಾವು ಹೊರಗಡೆನೂ I don't think ನಾವು ಎಲ್ಲೋ ಮೀಟ್ ಆಗಿ ಮಾತಾಡ್ತೀವಿ ಅಂತ. And all the best. ನಾನು ಹೇಳಿದ್ನಲ್ಲ, ಮನೇಲೇ ಎಲ್ಲ ಮರ್ತು ಬಂದಿದ್ದೀನಿ, ಬಿಟ್ಟು ಬಂದಿದ್ದೀನಿ.
ಎಸ್, ಅಂಡ್ ದಸರಾ ಹಬ್ಬಕ್ಕೆ ಪ್ರತಿಯೊಬ್ರು ಕೂಡ ಒಂದು ಗಿಫ್ಟ್ ಬರುತ್ತೆ.
ಹಾ.
ಆ ಗಿಫ್ಟ್ ಬಂದಾಗ ತುಂಬಾನೇ ಖುಷಿ ಇರುತ್ತೆ ಎಲ್ರ ಮುಖದಲ್ಲೂ. ಬಟ್ ಗಿಫ್ಟ್ ಓಪನ್ ಮಾಡಿ ನೋಡಿದಾಗ ಖುಷಿ ಯಾರ ಮುಖದಲ್ಲೂ ಇರಲ್ಲ. ಸೊ ನಿಮಗ್ ಬಂದಿದ್ದ ಗಿಫ್ಟ್ ನೆನಪಿದೆಯಾ?
ನಂಗೆ ರಿಟರ್ನ್ ಟಿಕೆಟ್ ಬಂದಿತ್ತು. ಫಸ್ಟ್ ವಾರದಲ್ಲಿ ಟೇಕ್ ಆಫ್ ಆದ ಸ್ನೇಹಿತ್ ಆ, ಈಗ ಕಳಪೆಗೆ ಹೋಗಿದ್ದಾರೆ. ಥರ್ಡ್ ವಾರ ಕಳಪೆಗೆ ಹೋಗಿದ್ದೆ. ತುಂಬಾ ಬೇಜಾರ್ ಮಾಡ್ಕೊಂಬಿಡಿ, ರಿಟರ್ನ್ ಟಿಕೆಟ್ ಇದೆ, ವಾಪಸ್ ಬೆಂಗಳೂರಿಗೆ ಬನ್ನಿ ಅಂತ. ಸೊ ನನ್ಗೇನು ಅಂದ್ರೆ, ನೀವ್ ಯಾವತ್ತೇ ನನ್ಗೆ ನೀನ್ ಇದ್ ಮಾಡಕ್ಕಾಗಲ್ಲ ಅಂದ್ರೆ ನಾನು ಮಾಡ್ತೀನಿ, ನೀನ್ ಇದ್ ಮಾಡ್ತೀಯ ಅಂದ್ರೆ ನಾನು ಮಾಡಲ್ಲ. ನಂಗೆ ಸ್ವಲ್ಪ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ವರ್ಕ್ ಆಗುತ್ತೆ. ಸೊ ಅದನ್ನ ನಾನು ಮೋಟಿವೇಶನ್ ಆಗಿ ತಗೊಂಡು ನೆಕ್ಸ್ಟ್ ವಾರ ಉತ್ತಮ ಪಡ್ಕೋತೀನಿ. ನೀವು ನೋಡಿ ನನ್ ಗ್ರಾಫ್ ನೋಡಿ, ಫಸ್ಟ್ ವಾರ ಕ್ಯಾಪ್ಟನ್, ಸೆಕೆಂಡ್ ವಾರ ಏನೂ ಇಲ್ಲ, ಥರ್ಡ್ ವಾರ ಕಳಪೆ, ಫೋರ್ತ್ ವಾರ ಉತ್ತಮ. ಅದು ಸುದೀಪ್ ಸರ್ ಹತ್ರ ಉತ್ತಮ ತಗೊಂಡಿದ್ದು ನಾನು. ಆ, ಅದು ವಿನಯ್ ಅವ್ರು ಕೊಟ್ಟಿರೋ ಉತ್ತಮ, ನಾನು ಕುಸ್ತಿ ಗೆದ್ದೆ ಅಂತ. ಸೊ ಸುದೀಪ್ ಸರ್ ಹೇಳಿದ್ರು, ಒಬ್ಬ ರಿಟರ್ನ್ ಟಿಕೆಟ್ ತಗೊಂಡಿರೋ ವ್ಯಕ್ತಿ, ಮನೆಗೆ ಹೋಗ್ಬೇಕಾಗಿರೋ ವ್ಯಕ್ತಿ ಉತ್ತಮ ತಗೋತಾನೆ ಅಂತ. ಸೊ ನನ್ಗೆ ನನ್ನ ಫ್ಯಾನ್ಸ್ಗೂ ಅದೇ ಹೇಳಿದ್ದು, ಒಂದು ರಿಟರ್ನ್ ಟಿಕೆಟ್ ಅನ್ನ ನಾನು ಮೆಡಲ್ ಆಗಿ ಕನ್ವರ್ಟ್ ಮಾಡಿದೀನಿ ಅಂತ. ಸೊ ಅದ್ರ ಬಗ್ಗೆ ನಂಗೆ ತುಂಬಾ ಆ, ಹೆಮ್ಮೆ ಇದೆ. ಅಂಡ್ ಅಷ್ಟೇ, ಲೈಫಲ್ಲಿ ನಾವ್ ಎಷ್ಟೇ ಬೀಳ್ಬೋದು, ನಮ್ಮಲ್ಲಿ ಮತ್ತೆ ಏಳೋ ಇದಿರ್ಬೇಕು, ಜೋಶ್ ಇರ್ಬೇಕು. ಅವಾಗ ನಿಮ್ಗೆ ಏನೇ ಸೋಲು ಬರ್ಲಿ, ಇನ್ನೇನೋ ಬರ್ಲಿ, ಎಲ್ಲ ಬಿ.